ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೇವಂತಿಗೆ ಸಸಿಗಳಿಗೆ ಅದು ಚಿಕ್ಕ ಸಸಿಯಿಂದ ಅವು ಹೂ ಬಿಡೋವರೆಗೂ ನಾವು ಯಾವ ರೀತಿ ಅವನ್ನ ಕಾಪಾಡ್ಕೋಬೇಕು, ಅವಕ್ಕೆ ಯಾವ ರೀತಿ ಗೊಬ್ಬರನ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇವತ್ತು ಆಲ್ರೆಡಿ ಸಾಸಿವೆ ಪೌಡ್ರ ನಾನು ಹಾಕಿ ಗಿಡಗಳಿಗೆ ತೋರಿಸಿದೆ ಒಂದು ವಿಡಿಯೋದಲ್ಲಿ, ಹಳೆ ವಿಡಿಯೋದಲ್ಲಿ. ಅದೇ ಪೌಡ್ರು ನಾನು ಇಟ್ಕೊಂಡಿದ್ದೆ ಇವತ್ತು. ಆ ಪೌಡ್ರನ್ನೇ ಮತ್ತೆ ನಾನು ಈ ಸಸಿಗಳನ್ನ ಹಾಕಿದಾಗ ನಾನು ಹಾಕಿ 3 ಡೇಸ್ಗೆ ಒಂದೊಂದು ಸ್ಪೂನ್ ಹಾಕ್ಕೊಂಡು ಬಂದಿದ್ದೆ. ನೋಡಿ ಇವಾಗ ಯಾವ ರೀತಿ ಅವು ಬೆಳೆದಿದ್ದಾವೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಗಿಡ ಬೇಗ ಬೆಳಿಬೇಕು, ಬೇಗನೆ ಹೂವು ಬಿಡಬೇಕು ಅನ್ನೋರು ಈ ರೀತಿ ಈ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ಹೂವು ಚೆನ್ನಾಗಿ ಬಿಡ್ತವೆ ಮತ್ತು ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತವೆ. ಯಾವುದೇ ಒಂದೊಂದು ಗಿಡಗಳಲ್ಲಿ ಹೂವು ಅರ್ಧ ಅರಳುತ್ತೆ, ಅರ್ಧ ಅರಳೋದಿಲ್ಲ, ಮತ್ತು ಫುಲ್ ಹೂವು ಅರಳೋದೇ ಇಲ್ಲ, ಆ ರೀತಿ ಕೂಡ ಆಗ್ತವೆ ಒಂದೊಂದು ಸೇವಂತಿಗೆ ಗಿಡಗಳಲ್ಲಿ. ಹೂವು ಚೆನ್ನಾಗಿ ಬರಬೇಕು ಅಂದರೆ ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ನೋಡಿ, ನಾನು ಹಾಕಿರೋ ಹಳೇ ಗಿಡಗಳು ಹಾಕಿ ಊರಿಂದ ಬಂದಮೇಲೆ ನಾನು ಹಾಕಿರೋದು 15 ಡೇಸ್ ಆಗಿದೆ ಅಷ್ಟೇ ನಾನು ಹಾಕಿ. ಆ ಮುರಿದಾಕಿದ್ದೀನಿ ಗಿಡನ, ಅದು ಹೂವು ಬಿಟ್ಬಿಟ್ಟಾದ್ಮೇಲೆ ಅದ್ರ ಸೈಡಲ್ಲೆಲ್ಲ ಕೂಡ ಎಷ್ಟೊಂದು ಸಸಿಗಳು ಬಂದವೆ. ಈ ಒಂದು ಇದನ್ನ ಪೌಡ್ರನ್ನ ನಾವು ಹಾಕೋದ್ರಿಂದ ಗಿಡಕ್ಕೆ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂದು ಪೌಡ್ರನ್ನ ನಾವು 15 ದಿನಕ್ಕೂ ಒಂದು ಸಾರಿನಾದರೂ ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಗಿಡಗಳಿಗೂ ಒಂದೊಂದು ಸ್ಪೂನ್ ಹಾಕ್ಕೊಂಬರ್ತೀನಿ ಪೌಡ್ರನ್ನ. ಇದೇನು ನಾವೇನು ಉರಿಯೋಂಗಿಲ್ಲ, ಏನಿಲ್ಲ. ಸಾಸಿವೆನ ಪೌಡ್ರು ಮಾಡಿ ಗಿಡಗಳಿಗೆ ಹಾಕಿದ್ರೆ ಸಾಕು, ಹೂವು ಚೆನ್ನಾಗಿ ಬಿಡ್ತವೆ. ನಮ್ಮ ಪ್ರತಿಯೊಂದು ಗಿಡಕ್ಕೂ ಹಾಕ್ತೀನಿ ಇದನ್ನು. ಕನಕಾಂಬರ ಗಿಡ ಆಗಿರ್ಬೋದು, ದಾಸವಾಳ ಗಿಡ ಆಗಿರ್ಬೋದು, ಬೇರೆ ಯಾವುದೇ ಹೂವಿನ ಆಗಿದ್ರೂ ಈ ಒಂದು ಟಿಪ್ಸ್ನ ಫಾಲೋ ಮಾಡಿದರೆ ಖಂಡಿತ ಬೇಗನೆ ಹೂವು ಬರ್ತವೆ. ಎಲೆಗಿಂತ ಹೂವೇ ಹೆಚ್ಚಾಗಿ ಬಿಡ್ತವೆ. ಆ ರೀತಿ ಒಂದು ಇದು ಈ ಸಾಸಿವೆಯ ಪೌಡ್ರಿಗಿದೆ. ಇದನ್ನು ನೀವು ಯಾವ ಗಿಡಕ್ಕೆ ಬೇಕಾದರೂ ಹಾಕ್ಕೊಳ್ಳಿ. ನೋಡಿ, ಇವು ಎಷ್ಟೊಂದು ಸಣ್ಣ ಸಣ್ಣ ಸಸಿಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ನಾನು ಗಿಡ ಹೂ ಬಿಟ್ಟಿರೋದನ್ನೆಲ್ಲ ಮುರಿದಾಕಿದ್ದೀನಲ್ಲ, ಅದ್ರ ಬುಡದಲ್ಲಿ ಎಷ್ಟೊಂದು ಸಸಿಗಳು, ಒಂದೊಂದ್ರ ಪಕ್ಕದಲ್ಲಿ ಎಷ್ಟೊಂದು ಸಸಿಗಳು ಬಂದಿದ್ದಾವೆ ಅಂತ ಅವನ್ನೆಲ್ಲ ಕಿತ್ತು ನಾನು ಬೇರೆ ಕಡೆ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ದೊಡ್ಡ ಬೆಳೀಲಿ ಅಂತ ಬಿಟ್ಟಿದ್ದೀನಿ. ನೋಡಿ, ಎಲ್ಲ ಸಸಿಗಳಿಗೂ ಕೂಡ ನಾವು ಈ ಒಂದು ಸ್ಪೂನ್ನ ನಾವು ಹಾಕೋದ್ರಿಂದ ಗಿಡ ಚೆನ್ನಾಗಿ ಬೆಳೀತವೆ ಅನ್ನೋ ಕಾರಣಕ್ಕಷ್ಟೇ ನಾನು ಇದನ್ನು ಹಾಕೋದು. ಮತ್ತು ಈ ಗಿಡಗಳು ಎಷ್ಟು ಚೆನ್ನಾಗಿ ಬೆಳೀತವೆ ಅಂದರೆ ಬೇಗನೆ ಹೂವು ಬಿಟ್ಬಿಡ್ತವೆ. ಒಂದು ಇನ್ನು 15 ಡೇಸಲ್ಲೆಲ್ಲ ಹೂವು ಬರ್ತಾ ಇರ್ತವೆ, ಆ ರೀತಿ ಬೆಳೀತವೆ ಇವು. ತುಂಬ ವೇಗವಾಗಿ ಬೆಳೀತವೆ. ಮತ್ತು ನೀರನ್ನು ಚೆನ್ನಾಗಿ ಕೊಡ್ತಾ ಇರ್ಬೇಕು ನಾವು. ಈ ಥರ ಗೊಬ್ಬರ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅವು ಹೂವು ಏನು ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾವು ನೀರನ್ನು ಕೂಡ ಗೊಬ್ಬರ ಹಾಕಿದ ಮಟ್ಟಿಗೆ ನೀರನ್ನು ಕೂಡ ಚೆನ್ನಾಗಿ ಹಾಕ್ತಾ ಇರಬೇಕು ಅವಾಗವಾಗ. ಈಗ ಮಳೆ ಇರೋದ್ರಿಂದ ನಾನು ನೀರು ಹಾಕ್ತಾಯಿಲ್ಲ, ಮಳೆ ಬರ್ತಾ ಇರೋದ್ರಿಂದ. ಮಳೆ ಬರಲಿಲ್ಲ ಅಂದರೆ ನೀರಂತೂ ನಾನು ಡೈಲಿ ಹಾಕ್ತೀನಿ ಗಿಡಗಳಿಗೆ. ಗಿಡನೂ ತುಂಬ ಚೆನ್ನಾಗಿ ಬೆಳೀತವೆ. ನಾನು ಯಾವುದೇ ಗಿಡನೂ ಹಾಳು ಮಾಡೋಕ್ಕೆ ಇಷ್ಟಪಡೋದಿಲ್ಲ.
ಒಣಗ್ತಾ ಇರೋ ಸಸಿನೂ ಕೂಡ ಈ ಪೌಡ್ರ್ ಹಾಕಿದ್ರೆ ಚಿಗುರಿ ಹೂ ಬಿಡುವಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ಸ್ನೇಹಿತರೆ, ಖಂಡಿತ ನಿಮ್ಮ ಗಾರ್ಡನ್ನಲ್ಲೂ ಹೂವು ಹೆಚ್ಚಾಗಿ ಬಿಡ್ತವೆ. ನಾನು ಇಲ್ಲೊಂದು ಪಾಟ್ಗೂ ಕೂಡ ಹಾಕ್ಕೊಂಡಿದ್ದೀನಿ. ಆ ಪಾಟ್ಗೂ ಕೂಡ ನಾನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ಸಾಸಿವೆ ಹಾಕಿದ್ಮೇಲೆ ಗಿಡ ಯಾವ ರೀತಿ ಬಂದಿದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲೂ ನಾನು ನಿಮಗೆ ತೋರಿಸ್ತೀನಿ. ಒಂದು 10 ಡೇಸ್ ಆಗಲಿ, ಅವಾಗ ಎಷ್ಟು ಆಲೆ ಮೊಗ್ಗಾಗೋ ಇದು ಬಂದಿರ್ತವೆ ನೋಡಿ. ನಾನು ಲಾಸ್ಟಲ್ಲಿ ಹಾಕಿದ್ದು, ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದು ಎಲ್ಲ ಆಲೆ ಎಷ್ಟಿಷ್ಟು ಉದ್ದ ಬಂದಿದ್ದಾವೆ. ಇವೆಲ್ಲ ನಾನು ಹೊಸ್ದಾಗಿ ಹಾಕ್ಕೊಂಡಿದ್ದು, ಊರಿಂದ ಬಂದಮೇಲೆಲ್ಲ ಒಣಗೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ನಲ್ಲ, ಆವಾಗ ಈ ಥರ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.